ಸಿಲಿಕಾನ್ ಸಿಟಿ ಬೆಂಗಳೂರಲ್ಲಿ ಪೈಶಾಚಿಕ ಕೃತ್ಯವನ್ನ ಎಸಗಲಾಗಿದೆ. ಅಣ್ಣನ ಜೊತೆ ಹೊರಟಿದ್ದಂತ ತಂಗಿ ಮೇಲೆ ರೇಪ್ ಅನ್ನ ಮಾಡಲಾಗಿರುವಂತದ್ದು. ಕೆ ಆರ್ ಪುರ ರೈಲು ನಿಲ್ದಾಣದ ಬಳಿ ನಡೆದಿರುವಂತ ಒಂದು ಘೋರ ಘಟನೆ ಇದು. ಸಿಲಿಕಾನ್ ಸಿಟಿ ಬೆಂಗಳೂರಲ್ಲಿ ನಡೆದಿದೆ. ಅಣ್ಣನ ಜೊತೆ ಹೋಗ್ತಾ ಇದ್ಲು ತಂಗಿ, ಆಕೆಯನ್ನ ಎಳೆದೊಯ್ದು ರೇಪ್ ಅನ್ನ ಮಾಡಲಾಗಿದೆ. ಕೆ ಆರ್ ಪುರ ರೈಲು ನಿಲ್ದಾಣದ ಬಳಿ ಈ ಘಟನೆ ನಡೆದಿದೆ. ಬಿಹಾರ ಮೂಲದ ಯುವತಿ ಮೇಲೆ ಅತ್ಯಾಚಾರವನ್ನ ಮಾಡಲಾಗಿದೆ. ಬಿಹಾರ ಮೂಲದ ಯುವತಿ ಆಕೆ, ಆಕೆಯ ಮೇಲೆ ಅತ್ಯಾಚಾರ ಮಾಡಲಾಗಿದೆ. ಅಣ್ಣನ ಜೊತೆ ಹೋಗ್ತಾ ಇದ್ಲು, ಅಕ್ಕ ಭಾವನ ಜೊತೆ ಕೇರಳಕ್ಕೆ ಹೋಗಿ ಕೆಲಸವನ್ನ ಮಾಡ್ತಾ ಇದ್ಲು ಆ ಯುವತಿ. ಕೆಲಸ ಬಿಟ್ಟು ಊರಿಗೆ ವಾಪಸ್ ಹೊರಟಿದ್ಲು ಯುವತಿ. ಕೇರಳಕ್ಕೆ ವಾಪಸ್ ಕೇರಳದಲ್ಲಿ ಕೆಲಸವನ್ನ ಮಾಡ್ತಾ ಇದ್ಲು ಅಕ್ಕ ಭಾವನ ಜೊತೆ. ಮತ್ತೆ ಆ ಕೆಲಸ ಬಿಟ್ಟು ಊರಿಗೆ ವಾಪಸ್ ಹೋಗ್ತಾ ಇದ್ಲು. ಎರ್ನಾಕುಲಂನಿಂದ ಬೆಂಗಳೂರಿಗೆ ಬಂದು ಊರಿಗೆ ವಾಪಸ್ ಹೋಗ್ತಾ ಇದ್ಲು. ಕೇರಳದಲ್ಲಿ ವರ್ಕ್ ವರ್ಕ್ ಮಾಡ್ತಾ ಇದ್ದಲ್ಲ, ಎರ್ನಾಕುಲಂನಿಂದ ಬೆಂಗಳೂರಿಗೆ ವಾಪಸ್ ಬಂದು ಊರಿಗೆ ಹೊರಟಿದ್ಲು. ರಾತ್ರಿ ಊಟಕ್ಕೆ ಮಹದೇವಪುರ ಕಡೆಗೆ ಹೋಗ್ತಾ ಇದ್ದಂತ ಅಣ್ಣ ಮತ್ತೆ ತಂಗಿ. ಈ ವೇಳೆ ದಿಢೀರನೆ ಎಂಟ್ರಿ ಆಗಿರುವಂತದ್ದು ಇಬ್ಬರು ಅಪರಿಚಿತ ಯುವಕರು. ದಿಢೀರಂತ ಎಂಟ್ರಿ ಆಗಿದ್ದಾರೆ ಇಬ್ಬರು ಅಪರಿಚಿತ ಯುವಕರು. ಅಣ್ಣನ ಮೇಲೆ ಹಲ್ಲೆಯನ್ನು ಮಾಡಿ ಯುವತಿಯನ್ನ ಕರೆದೊಯ್ದು ರೇಪ್ ಅನ್ನ ಮಾಡಲಾಗಿದೆ. ಯುವತಿ ಕಿರ್ಚಾಟವನ್ನ ಕಂಡು ಸ್ಥಳಕ್ಕೆ ಬಂದಿದ್ದಾರೆ ಜನ. ಮಹದೇವಪುರ ಪೊಲೀಸರಿಂದ ಇಬ್ಬರನ್ನ ಬಂಧನ ಮಾಡಲಾಗಿದೆ. ಪ್ರಕರಣ ದಾಖಲಿಸಿ ತನಿಖೆಯನ್ನ ಕೈಗೊಂಡಿರುವಂತದ್ದು ಮಹದೇವಪುರ ಪೊಲೀಸರು. ಇಬ್ಬರನ್ನ ಈಗ ಆಲ್ರೆಡಿ ಬಂಧನ ಮಾಡಲಾಗಿದೆ. ಪ್ರಕರಣ ದಾಖಲಾಗ್ತಿದ್ದ ಹಾಗೆ ಈಗ ಆಲ್ರೆಡಿ ತನಿಖೆಯನ್ನ ಮಾಡಲಾಗ್ತಾ ಇದೆ. ಅವರಿಬ್ಬರು ಯಾರು, ಏನು, ಎತ್ತ, ಸ್ಥಳೀಯರ ಅಥವಾ ಬೇರೆ ರಾಜ್ಯದವರ, ಇದ್ರ ಬಗ್ಗೆನೂ ಕೂಡ ಇನ್ನಷ್ಟೇ ಮಾಹಿತಿ ಬರಬೇಕಾಗಿದೆ. ಆ ಯುವತಿ ಕಿರ್ಚಾಡ್ತಿದ್ದ ಹಾಗೆ ಆ ಒಂದು ಕೂಗನ್ನ ಕೇಳಿಸ್ಕೊಂಡು ಸ್ಥಳಕ್ಕೆ ಬಂದಿದ್ರು ಜನ. ಮಹದೇವಪುರ ಪೊಲೀಸರಿಗೆ ಈ ಟೈಮ್ನಲ್ಲಿ ಮಾಹಿತಿಯನ್ನ ಕೊಡಲಾಗಿದೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮುನಿರಾಜು. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮುನಿರಾಜು, ಇಬ್ಬರು ಅಪರಿಚಿತರು ರೇಪ್ ಅನ್ನ ಮಾಡಿದ್ದಾರೆ ಅನ್ನುವಂಥದ್ರ ಬಗ್ಗೆ ಪ್ರಕರಣ ದಾಖಲಾಗಿದೆ. ಆಕೆಯನ್ನ ಎಳ್ಕೊಂಡು ಹೋಗುವಂತ ಸಂದರ್ಭದಲ್ಲಿ ಆ ಒಂದು ಸ್ಥಳದಲ್ಲಿ ಯಾರು ಇರ್ಲಿಲ್ವಾ? ಏನೇನೆಲ್ಲ ಆಯ್ತು, ಪೊಲೀಸರು ಏನ್ ಹೇಳ್ತಾ ಇದ್ದಾರೆ, ಏನಂತ ಪ್ರಕರಣ ದಾಖಲಾಗಿದೆ, ಹೆಚ್ಚಿನ ಅಪ್ಡೇಟ್ಸ್ ಅನ್ನ ಕೊಡ್ತಾ ಹೋಗೋದಾದ್ರೆ.
ಪೃಥ್ವಿ, ಬೆಂಗಳೂರಿನಲ್ಲಿ ಈ ಒಂದು ಹೀನ ಕೃತ್ಯ ನಡೆದಿರೋದು ಅದು ರೈಲು ನಿಲ್ದಾಣದ ಸಮೀಪವೇ ಈ ಒಂದು ಘಟನೆ ಆಗಿದ್ದು, ಇದೀಗ ಏನು ಆ ಒಂದು ಭಾಗದ ಒಂದು ಜನರಲ್ಲಿ ಸಾಕಷ್ಟು ಆತಂಕ ಮತ್ತೆ ಭಯವನ್ನು ಉಂಟು ಮಾಡುವಂತ ಸ್ಥಿತಿ ಕೂಡ ನಿರ್ಮಾಣ ಆಗಿರೋದು. ಯಾಕಂದ್ರೆ ಏನು ಬಿಹಾರ ಮೂಲದ ಯುವತಿ ಏನಿದ್ರೆ ಈಕೆ ತನ್ನ ಅಕ್ಕ ಮತ್ತೆ ಭಾವನ ಜೊತೆ ಒಂದು ಕೇರಳದಲ್ಲಿ ಕೆಲಸವನ್ನು ಮಾಡ್ತಾ ಇದ್ರು. ನಿನ್ನೆ ರಾತ್ರಿ ವಾಪಸ್ ಆಕೆ ಕೆಲಸವನ್ನು ಬಿಟ್ಟು ನಾನು ಊರಿಗೆ ಹೋಗ್ತೀನಿ ಅಂತ ಹೇಳಿ ಬಿಹಾರ ಕಡೆಗೆ ಹೋಗ್ಬೇಕಾದ್ರೆ ಬೆಂಗಳೂರಿನ ಮುಖಾಂತರ ಹೋಗಿ ರೈಲಲ್ಲಿ ಹೊರಟಿರ್ತಾರೆ. ಈ ಸಂದರ್ಭದಲ್ಲಿ ಬೆಂಗಳೂರಿನಲ್ಲಿ ತನ್ನ ದೊಡ್ಡಮ್ಮನ ಮಗ ಕೂಡ ಇರ್ತಾನೆ. ಆತನನ್ನ ಭೇಟಿಯಾಗಿ ಮಾತನಾಡಿಸೋದಕ್ಕಂತ ಕೆಆರ್ಪುರ ರೈಲು ನಿಲ್ದಾಣದಲ್ಲಿ ಆಕೆ ಇಳಿದು ಹೊರಗಡೆ ಬರ್ತಾರೆ. ನಂತರ ಅಣ್ಣ ತಂಗಿ ಇಬ್ರು ಕೂಡ ಒಂದು ಊಟಕ್ಕಂತ ಮಹದೇವಪುರ ಕಡೆಗೆ ಹೋಗ್ತಿರ್ಬೇಕಾದ್ರೆ ಅಲ್ಲಿ ಇಬ್ಬರು ಅಪರಿಚಿತ ಯುವಕರು ಕೂಡ ಒಂದು ದಿಢೀರನ್ನೇ ಎಂಟ್ರಿ ಆಗಿ ಆಕೆಯನ್ನ ಎಳೆದೊಯ್ದು ಒಂದು ಅತ್ಯಾಚಾರವನ್ನು ಕೂಡ ಎಸಗಿರೋದಾಗಿ ಈಗ ಒಂದು ಪ್ರಕರಣದಲ್ಲಿ ಕೂಡ ದಾಖಲಾಗಿದೆ. ನಂತರ ಏನು ಆಕೆ ಜೊತೆ ಅಣ್ಣ ಏನಿರ್ತಾನೆ ಆತನನ್ನ ಒಂದು ಅಲ್ಲಿ ಆತನ ಮೇಲೆ ಒಂದು ಹಲ್ಲೆಯನ್ನ ಮಾಡ್ತಾರೆ. ನಂತರ ಆತನನ್ನು ಹಿಡಿದು ಅಲ್ಲೇ ಒಂದು ಬಂಧಿಸುವಂತದ್ದು, ನಂತರ ಆ ಯುವತಿಯನ್ನ ಎಳೆದೊಯ್ದು ಒಂದು ಅತ್ಯಾಚಾರವನ್ನು ಕೂಡ ಎಸಗಿರುವಂತದ್ದು. ನಂತರ ಆಕೆ ಕಿರುಚಾಟ ಕಂಡು ಕೆಲವು ಸ್ಥಳೀಯರು ಕೂಡ ಅಲ್ಲಿಗೆ ದೌಡಾಯಿಸಿದಾಗ ಆರೋಪಿಯನ್ನ ಹಿಡಿದು ಪೊಲೀಸರಿಗೆ ಕೂಡ ಒಪ್ಪಿಸಿದ್ದಾರೆ. ಈಗಾಗಲೇ ಇದರ ಬಗ್ಗೆ ಒಂದು ಮಹದೇವಪುರ ಪೊಲೀಸ್ ಠಾಣೆಯಲ್ಲಿ ಒಂದು ಎಫ್ಐಆರ್ ಕೂಡ ದಾಖಲಾಗಿದ್ದು, ಇಬ್ಬರು ಆರೋಪಿಗಳನ್ನು ಕೂಡ ಬಂಧಿಸಿದ್ದಾರೆ. ಮತ್ತೆ ಆ ಯುವಕರು ಯಾರು ಮತ್ತೆ ಎಲ್ಲಿ ಅವರು ಏನ್ ಕೆಲಸ ಮಾಡ್ತಿದ್ರು ಅನ್ನೋದ್ರ ಬಗ್ಗೆ ತನಿಖೆಯನ್ನು ಕೂಡ ಮಾಡ್ತಾ ಇರೋದು. ಏನು ನಿನ್ನೆ ರಾತ್ರಿ ಸುಮಾರು ಒಂದು ಮೂವತ್ತರ ಸುಮಾರಿಗೆ ಈ ಒಂದು ಘಟನೆ ನಡೆದಿದ್ದು, ಆ ಯುವತಿ ಅಣ್ಣನ ಜೊತೆ ಹೋಗ್ತಿರ್ಬೇಕಾದ್ರೆ ಈ ಒಂದು ಹೀನ ಕೃತ್ಯ ಕೂಡ ಆಗಿದೆ. ಸದ್ಯ ಇದ್ರ ಬಗ್ಗೆ ಎಫ್ಐಆರ್ ಅನ್ನ ದಾಖಲಿಸಿಕೊಂಡು ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಪೃಥ್ವಿ.
ಓಕೆ, ಧನ್ಯವಾದ ಮುನಿರಾಜು ನಿಮ್ಮೆಲ್ಲ ಮಾಹಿತಿಗಾಗಿ.